ಗೊರೂರು ಜಲಾಶಯದಿಂದ ಇಪ್ಪತ್ತೈದು ಸಾವಿರ ಕ್ಯೂಸೆಕ್ ನೀರು ಬಿಡುಗಡೆ. ಕೆಆರ್ಪೇಟೆ ತಾಲೂಕಿನಲ್ಲಿ ಅಪಾಯ ಮಟ್ಟ ಮೀರಿ ಉಕ್ಕಿ ಹರಿಯುತ್ತಿರುವ ಹೇಮಾವತಿ ನದಿ. ನದಿಗೆ ಇಳಿಯದಂತೆ ರೈತ ಬಾಂಧವರಿಗೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆನಂದ್ ಮನವಿ. ಗೊರೂರು ಜಲಾಶಯ ಭರ್ತಿಯಾಗುತ್ತಿರುವ ಹಿನ್ನೆಲೆಯಲ್ಲಿ ಹೇಮಾವತಿ ನದಿಗೆ ಇಪ್ಪತ್ತೈದು ಸಾವಿರ ಕ್ಯೂಸೆಕ್ ನೀರನ್ನು ನದಿಗೆ ಹರಿಬಿಡಲಾಗುತ್ತಿದ್ದು, ಹೇಮಾವತಿ ನದಿಯು ಅಪಾಯ ಮಟ್ಟ ಮೀರಿ ಹರಿಯುತ್ತಿರುವ ಹಿನ್ನೆಲೆಯಲ್ಲಿ ನದಿಯ ತಗ್ಗು ಪಾತ್ರದ ಜನರು ಎಚ್ಚರವಾಗಿರಬೇಕೆಂದು ಹೇಮಾವತಿ ಜಲಾಶಯ ಯೋಜನೆಯ ನಂಬರ್ ತ್ರೀ ವಿಭಾಗದ ಕಾರ್ಯಪಾಲಕ ಇಂಜಿನಿಯರ್ ಆನಂದ್ ಮನವಿ ಮಾಡಿದರು. ಗದ್ದೆಹೊಸೂರು, ಚಿಕ್ಕಮಂದಿಗೆರೆ, ಶ್ರವಣೂರು, ಬಂಡಿಹೊಳೆ ಸೇರಿದಂತೆ ವಿವಿಧ ಗ್ರಾಮಗಳಿಗೆ ನೀರು ನುಗ್ಗಿದ್ದು, ನದಿಯು ಅಪಾಯ ಮಟ್ಟವನ್ನು ಮೀರಿ ಹರಿಯುತ್ತಿರುವ ಹಿನ್ನೆಲೆಯಲ್ಲಿ ನದಿ ಪಾತ್ರದ ಜನರು ಎಚ್ಚರವಾಗಿರುವ ಜೊತೆಗೆ ನದಿಗೆ ಬಟ್ಟೆ ಒಗೆಯಲು, ದನಕರುಗಳಿಗೆ ನೀರು ಕುಡಿಸಲು ನದಿಗೆ ಇಳಿಯಬಾರದು ಎಂದು ಎಚ್ಚರಿಸಿದರು. ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆನಂದ್ ಗೊರೂರು ಜಲಾಶಯಕ್ಕೆ ಒಳಹರಿವು ಹೆಚ್ಚಾಗುತ್ತಿದ್ದು, ನದಿಗೆ ಹರಿಯ ಬಿಡುವ ನೀರಿನ ಪ್ರಮಾಣ ಇನ್ನೂ ಹೆಚ್ಚಾಗುವ ಸಾಧ್ಯತೆ ಇರುವುದರಿಂದ ರೈತ ಬಾಂಧವರು ಎಚ್ಚರವಾಗಿರಬೇಕು. ನದಿಯ ಪಾತ್ರದ ತಗ್ಗುಗಳಲ್ಲಿ ವಾಸವಾಗಿರುವ ಜನರು ಸುರಕ್ಷಿತ ಪ್ರದೇಶಕ್ಕೆ ತೆರಳಬೇಕು. ನದಿಗೆ ಇಳಿಯುವುದು, ದನಕರುಗಳನ್ನು ತೊಳೆಯಲು ನದಿಗೆ ಹೋಗುವುದು ಸೇರಿದಂತೆ ನದಿಯ ಪಾತ್ರದತ್ತ ತೆರಳಬಾರದು ಎಂದು ತಿಳಿಸಿದರು. ಎಚ್ಚರಿಕೆ ಸೂಚನಾ ಫಲಕಗಳನ್ನು ಹಾಕಿಸಿದ್ದಾರೆ. ಹೇಮಾವತಿ ನದಿ ಪಾತ್ರದ ಹೇಮಗಿರಿ ಅಣೆಕಟ್ಟು ಹಾಗೂ ಮಂದಗೆರೆ ಅಣೆಕಟ್ಟಿಗೆ ಸರ್ಕಲ್ ಇನ್ಸ್ಪೆಕ್ಟರ್ ರೇವತಿ, ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿ ಸತೀಶ್, ಪಿಡಿಒ ದಯಾಶಂಕರ್, ಎಡವಲಿ ವಿಶ್ವನಾಥ್, ಸಹಾಯಕ ಇಂಜಿನಿಯರ್ಗಳಾದ ನಾಯಕ್ ರಾಘವೇಂದ್ರ ಹಾಗೂ ಸಹಾಯಕ ಕಿರಿಯ ಇಂಜಿನಿಯರ್ಗಳು ಹಾಗೂ ನೀರಾವರಿ ಇಲಾಖೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿ ಕೃಷ್ಣರಾಜಪೇಟೆ, ಮಂಡ್ಯ.
ನಮ್ಮ ಸಂಗಮದವರೆಗೂ ಅರವತ್ತೆಂಟು ಕಿಲೋಮೀಟರ್ ಇದೆ. ಇಲ್ಲಿ ಸುಮಾರು ನಮ್ಮ ಅಣೆಕಟ್ಟು ಕೆನಲ್ಗೆ ಇಪ್ಪತ್ತೊಂಬತ್ತು ಸಾವಿರ ಕ್ಯೂಸೆಕ್ ನೀರು ಬರ್ತಾ ಇದೆ. ಇಲ್ಲಿ ಬರ್ತಕ್ಕಂಥ ನೀರಿನಲ್ಲಿ ತುಂಬಾ ಅಪಾಯ ಮಟ್ಟದಲ್ಲಿ ಹರಿತಾ ಇರೋದ್ರಿಂದ ಜನ ಜಾನುವಾರುಗಳಿಗೆ ತುಂಬಾ ತೊಂದರೆ ಆಗುತ್ತೆ. ಜನ ಜಾನುವಾರಲ್ಲಿ, ರೈತರೇ ಆಗಲಿ, ಯಾರೇ ಆಗಲಿ ಕೂಡ ನದಿ ಪಾತ್ರಕ್ಕೆ ಇಳಿಬಾರ್ದು. ಈಗ ಇಳಿ ಇಳಿಬಾರ್ದು ಅಂತ ಈಗ ಆಲ್ರೆಡಿ ನಾವು ಬೋರ್ಡನ್ನು ಹಾಕಿದ್ದೀವಿ, ಸೂಚನಾ ಫಲಕವನ್ನು ಅಳವಡಿಸಿದ್ದೀವಿ. ಆದ್ರೂ ಕೂಡ ಜನಗಳು ನೀರು ಬರೋದ್ರಿಂದ ತುಂಬಾ ಪ್ರವಾಸಿಗರು ಬಂದು ನೋಡ್ತಾ ಇದ್ದಾರೆ. ನಾವು ಕೂಡ ಅವ್ರಿಗೆ ಹೇಳ್ತಾ ಇದ್ದೀವಿ. ಈಗ ರಕ್ಷಣಾ ಇಲಾಖೆಯವ್ರಿಗೂ ಕೂಡ ನಾವು ಆಲ್ರೆಡಿ ನೋಟಿಸ್ ಅನ್ನು ಇಶ್ಯೂ ಮಾಡಿದ್ದೀವಿ, ಅವರು ಕೂಡ ಬಂದು ಹೋಗ್ತಾ ಇದ್ದಾರೆ. ಹಾಗೂ ಕಂದಾಯ ಇಲಾಖೆದವರು ಮತ್ತೆ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಇಲಾಖೆಯವರು, ಇವರೆಲ್ಲ ಪಂಚಾಯತಿ ಪಿ ಡಿ ಒ ಮತ್ತೆ ವಿಲೇಜ್ ಅಕೌಂಟ್ಸ್ ಎಲ್ಲ ನಮಗೆ ತುಂಬಾ ಸಹಕಾರ ಮಾಡ್ತಾ ಇದ್ದಾರೆ. ಇದರಲ್ಲಿ ಯಾವುದೇ ಅಂತ ಆಗು ಹೋಗುಗಳಿಗೆ ನಾವು ಡಿಪಾರ್ಟ್ಮೆಂಟ್ ಅಲ್ಲಿ ಯಾರ್ಯಾರು ಜವಾಬ್ದಾರ ಆಗಿಲ್ಲ. ಯಾಕೆ ಅಂತಂದ್ರೆ ನಾವು ಇಳಿಬೇಡ ಅಂತ ಎಷ್ಟು ಮುನ್ನೆಚ್ಚರಿಕೆಯಾಗಿ ಅಳವಡಿಸಿದ್ರು ಕೂಡ ಯಾರು ರೈತರು ಜನದವ್ರಿಗೂ ಕೇಳೋದಿಲ್ಲ ಮಾತನ್ನ. ಇಲ್ಲಿ ನಮ್ಮ ಮಂದರ್ಗ ಅಣೆಕಟ್ಟಲ್ಲಿ ರೈಡ್ ಅಲ್ವಾ, ಯಾವ ತರ ಎಲ್ಲ ಹೋಗ್ತಾ ಇದೆ ಅಲ್ವಾ? ಏ ಅವಮ್ಮನ್ನ ಬರಕ್ ಹೇಳು, ಅವಮ್ಮನ್ನ ಇಟ್ಕೊಳ್ಳಿ ನಮ್ಮ ಡಿಪಾರ್ಟ್ಮೆಂಟ್ ಅಲ್ವಾ? ಅದು ಬಲದಂಡೆ ನಾಲೆ, ಅದು ಅದು ಬಲದಂಡೆ ನಾಲೆ ನಲವತ್ತೆಂಟು ಕಿಲೋಮೀಟ್ರು. ಇದು ಎಡದಂಡೆ ನಾಲೆ ಮೂವತ್ತೆಂಟು ಕಿಲೋಮೀಟ್ರು.
ಅಲ್ಲೇ ನಿಂತ್ಕೊಂಡು ನೋಡಿ ಆ ಕಡೆ.
ಅದು ಮಂದಗೆರೆಯಿಂದ ಅಪ್ ಟು ಸಂಗಮ, ಪುರಾ ಸಂಗಮ, ಆಲಂಬಾಡಿ ಕಡೆ ಇದು ಅಲ್ಲಿವರೆಗೂ ಹೋಗುತ್ತೆ. ಇದು ಮಡಿವಂತ ಮೂವತ್ತೆಂಟು ಕಿಲೋಮೀಟರ್ ಹೋಗುತ್ತೆ.
ಎರಡು ಭಾಗಗಳಿದೆ. ಎಡದಂಡೆ ನಾಲೆಯು ಮೂವತ್ತೆಂಟು ಕಿಲೋಮೀಟರ್ ಇದೆ, ಬಲದಂಡೆ ನಾಲೆಯು ನಲವತ್ತೆಂಟು ಕಿಲೋಮೀಟರ್ ಇದೆ. ಇದು ಸುಮಾರು ಹದಿನೆಂಟು ಸಾವಿರ ಎಕರೆ ಅಚ್ಚುಕಟ್ಟು ಪ್ರದೇಶ ಬರ್ತದೆ. ಇದು ಎರಡು ಬೆಳೆ ಬೆಳೆಯತಕ್ಕಂಥ ಅಣೆಕಟ್ಟೆ ಆಗಿರೋದ್ರಿಂದ ಇದು ತುಂಬಾ ನೂರ ಇಪ್ಪತ್ತು ವರ್ಷದ ಅಣೆಕಟ್ಟೆ ಆಗಿರ್ತದೆ. ಇದು ತುಂಬಾ ಎರಡು ತುಂಬಾ ಪ್ರಸಿದ್ಧವಾಗಿರ್ತಕ್ಕಂಥ ನಾಲೆ ಆಗಿರ್ತದೆ, ಅಣೆಕಟ್ಟೆ ಆಗಿರ್ತದೆ. ತುಂಬಾ ಮಹಾರಾಜರ ಕಾಲದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಅಣೆಕಟ್ಟೆ ಇದು.
ಸರ್, ನಿಮ್ಮ ಹೆಸರು?
ಆನಂದು, ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್, ನಂಬರ್ ಫೈವ್, ಹೇಮಾವತಿ ಎಡದಂಡೆ ನಾಲೆ ಉಪವಿಭಾಗ, ಕೆ ಆರ್ ಪೇಟೆ.
ಆಮೇಲೆ ಸರಿ.
ನಾಲೆಯಲ್ಲಿ ಹೇಮಾವತಿ ನದಿ ಅಣೆಕಟ್ಟೆಯಲ್ಲಿ ಬರ್ತಕ್ಕಂಥದ್ದು ಇದು. ಈ ನದಿ ಈಗ ಅಣ ಮಂದಗೆರೆ ಅಣೆಕಟ್ಟೆಗೆ ಸುಮಾರು ಮೂವತ್ತು ಸಾವಿರ ಕ್ಯೂಸೆಕ್, ಇಪ್ಪತ್ತೊಂಬತ್ತು ಸಾವಿರ ಕ್ಯೂಸೆಕ್ಸ್ನ ಹೇಮಾವತಿ ನದಿಯಿಂದ ಬಿಟ್ಟಿದ್ದಾರೆ. ಸುಮಾರು ನಮ್ಮ ಮಂದಗೆರೆ ಅಣೆಕಟ್ಟೆಯಿಂದ ಸಂಗಮದವರೆಗೂ, ಕೆ ಆರ್ ಎಸ್ ತಗ್ಗುವರೆಗೂ ಕೂಡ ಎಪ್ಪತ್ತೆಂಟು ಕಿಲೋಮೀಟರ್ ಇದೆ ಇದು. ಇಲ್ಲಿ ಸುಮಾರು ಒಂದು ನೂರ ಎಷ್ಟು ಒಂದು ಮೂವತ್ತ ಐವತ್ತು ಇಲ್ಲ
ಎಪ್ಪತ್ತೆಂಟು ಕಿಲೋಮೀಟರ್ ಮಂದಿಗೆರೆ ನೀರಿದೆ.
ಅಲ್ಲ ಸರ್, ಇದು ಅದು ಬೇಡ.
ತಾಲೂಕು ಮಂದಗೆರೆ ಅಣೆಕಟ್ಟೆ ನಾಲೆಯಲ್ಲಿ ಸುಮಾರು ಇಪ್ಪತ್ತೊಂಬತ್ತು ಸಾವಿರ ಕ್ಯೂಸೆಕ್ಸ್ನ ನೀರನ್ನ ನದಿಗೆ ಬಿಡಲಾಗಿದೆ. ನಮ್ಮ ಕೆ ಆರ್ ಪೇಟೆ ತಾಲೂಕಿನಲ್ಲಿ ಬರ್ತಕ್ಕಂಥ ಹಳ್ಳಿಗಳಲ್ಲಿ ಹಳ್ಳಿಗಳಿರ್ತಕ್ಕಂಥ ಜನಗಳು, ಜಾನುವಾರುಗಳು ಯಾರೂ ಕೂಡ ನದಿ ಪಾತ್ರಕ್ಕೆ ಇಳಿಬಾರ್ದು. ತುಂಬಾ ಅಪಾಯ ಮಟ್ಟದಲ್ಲಿ ಇರ್ತದೆ. ಮುಂದೆ ಕೂಡ ಇನ್ನೂ ನೀರು ಜಾಸ್ತಿ ಆಗ್ಬೋದು. ಯಾರು ಕೂಡ ಈ ನದಿಗೆ ಇಳಿಬಾರ್ದು ಅಂತ ಹೇಳಿ ನಾವು ಕಾವೇರಿ ನೀರಾವರಿ ನಿಗಮದ ಪರವಾಗಿ ತಮ್ಮಲ್ಲಿ ಜನ ಜಾನುವಾರುಗಳಲ್ಲಿ ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ನಿಮ್ಮ ಹೆಸರು?
ಆನಂದು, ಕಾರ್ಯಪಾಲಕ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್, ನಂಬರ್ ಫೈವ್, ಹೇಮಾವತಿ ಎಡದಂಡೆ ನಾಲೆ ಉಪವಿಭಾಗ, ಕೆ ಆರ್ ಪೇಟೆ.
ಆ ಸಾರ್ವಜನಿಕರಲ್ಲಿ ಕೇಳಿಕೊಳ್ಳುವುದೇನೆಂದ್ರೆ, ಆ ಈಗ ನೀರು ಜಾಸ್ತಿ ಇರುವುದ್ರಿಂದ, ಒತ್ತಡ ಜಾಸ್ತಿ ಇರೋದ್ರಿಂದ ಅಪಾಯ ಆಗುವ ಚಾನ್ಸಸ್ ಇದೆ. ಆ ಜೀವ ಹೋದ ನಂತರ ನಾವು ತರಕ್ಕಾಗಲ್ಲ. ಅದಕ್ಕೋಸ್ಕರ ಹೇಳೋದು, ದಯವಿಟ್ಟು ನೀರಿಗೆ ಇಳಿಬೇಡಿ, ಈಜು ಈಜಕ್ಕೂ ಹೋಗ್ಬೇಡಿ. ದೋಣಿಯನ್ನು ಕೂಡ ಈ ಟೈಮಲ್ಲಿ ಬಿಡಕ್ ಹೋಗೋದು ಸುರಕ್ಷತೆ ಅಲ್ಲ. ಅದರಿಂದ ಅದನ್ನು ಮೀನ್ ಹಿಡಿಯೋದು ಇದೆಲ್ಲ ಮಾಡಕ್ ಹೋಗ್ಬೇಡಿ. ಆ ಇದನ್ನ ನಾನು ನಿಮ್ಗೆ ಹೇಳ್ಕೊತಾ ಇದ್ದೀನಿ. ಆ ಜೊತೆಗೆ ನಿಮ್ಮ ಸ್ವತ್ತುಗಳನ್ನು ಕೂಡ, ಈಗ ದನಕರುಗಳು ಇರ್ಬೋದು, ಎಲ್ಲವನ್ನು ಕೂಡ ಸುರಕ್ಷಿತವಾಗಿ ತೆಗೆದಿಡಿ. ಆಲ್ರೆಡಿ ನಿನ್ನೆನೂ ಮೊನ್ನೆನೂ ಕೂಡ ನಾವು ಮೈಕ್ ತಗೊಂಡು ಅನೌನ್ಸ್ ಎಲ್ಲ ಮಾಡಿದೀವಿ. ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀವಿ, ದಯವಿಟ್ಟು ನಿಮ್ಮ ಸ್ವತ್ತುಗಳನ್ನು ಮತ್ತೆ ನಿಮ್ಮ ಜೀವ ಕೂಡ ಇಂಪಾರ್ಟೆಂಟ್ ಆಗಿದೆ, ಅದನ್ನೆಲ್ಲ ಸುರಕ್ಷಿತವಾಗಿ ನೋಡ್ಕೊಳ್ಳೋ ದೃಷ್ಟಿಯಿಂದ ಆ ತುಂಬಾ ಕಾಳಜಿ ತಕೊಳ್ಳಿ ಅಂತ ಕೇಳ್ತಾ ಇದ್ವಿ.
ಹಾಂ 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 ಹೌದು, ಲೆವೆಲ್ ಇದೀನಿ. ಒಂದು ನಿಮಿಷ ಮಾತಾಡ್ತೀನಿ ಪೇಪರ್.
ಜೊತೆಗೆ ನಾವು ಪೊಲೀಸರನ್ನು ಕೂಡ ಹಾಕಿದ್ವಿ. ಈಗ ಇವತ್ತಿಂದ ಹೋಮ್ ಗಾರ್ಡ್ಸ್ ಕೂಡ ನಾವು ಸುರಕ್ಷಿತ ದೃಷ್ಟಿಯಿಂದ ಇಲ್ಲಿ ಹಾಕ್ಲಿದ್ದೀವಿ. ಧನ್ಯವಾದ.
ಹೇಮಾವತಿ ಜಲಾನಯನ ಪ್ರದೇಶದಲ್ಲಿ ಹೆಚ್ಚಿನ ಮಳೆ ಆಗ್ತಾ ಹಿನ್ನೆಲೆಯಲ್ಲಿ ಈಗಾಗಲೇ ಗೊರೂರು ಜಲಾಶಯದಿಂದ ಹೆಚ್ಚಿನ ನೀರನ್ನು ಹೊರ ಬಿಡ್ತಾ ಇರೋದ್ರಿಂದ ಈಗಾಗಲೇ ನಮ್ಮ ನೀರಾವರಿ ಇಲಾಖೆಯವರು ಹೇಳಿದಾಗೆ ಮೂವತ್ತರಿಂದ ನಲವತ್ತು ಕ್ಯೂಸೆಕ್ಸ್ ನೀರು ಬರ್ತಾ ಇರೋದ್ರಿಂದ, ಮೂವತ್ತು ನಲವತ್ತು ಸಾವಿರ ಕ್ಯೂಸೆಕ್ಸ್ ನೀರು ಬರ್ತಾ ಇರೋದ್ರಿಂದ ಹೆಚ್ಚಿನ ಪ್ರಮಾಣದಲ್ಲಿ ಅದು ಪ್ರವಾಹ ಇರೋದ್ರಿಂದ ಈಗೇನು ಏನು ಆ, ಜ- ಪ್ರವಾಹ ಪ್ರವಾಹ ಆಗ್ತಕ್ಕಂಥ ಸ್ಥಳಗಳಿವೆ, ಅಲ್ಲ ಈಗಾಗಲೇ ಗ್ರಾಮ ಪಂಚಾಯತ್ಗಳಿಂದ ಎಲ್ಲ ಜನರು ಜನವ ಜನರು ಮತ್ತು ಜಾನುವಾರುಗಳು ಹೋಗಬಾರ್ದು ಅಂತ ಹೇಳಿ ಈಗಾಗಲೇ ಎಚ್ಚರಿಕೆಯನ್ನು ಮತ್ತು ಅವರಿಗೆ ಮನವರಿಕೆಯನ್ನು ಮಾಡಿಕೊಳ್ಳಲಾಗಿದೆ.
ಸಾವಿರ ಕ್ಯೂಸೆಕ್ಸ್.
ಜೊತೆಗೆ ಎಲ್ಲ ಕಡೆ ಬ್ಯಾನರ್ಗಳನ್ನು ಸಹ ಅಳವಡಿಸಲಾಗಿದೆ. ಜೊತೆಗೆ ಈಗಾಗಲೇ ಹಲವಾರು ನಮ್ಮ ಪೊಲೀಸ್ ಇಲಾಖೆ ಇರ್ಬೋದು, ನಮ್ಮ ಜಲನಯನ ಇಲಾಖೆ ಇರ್ಬೋದು ಆಗಿರ್ಬೋದು, ಎಲ್ಲರೂ ಮತ್ತು ನಮ್ಮ ಕಂದಾಯ ಇಲಾಖೆಯವರಾಗಿರ್ಬೋದು, ಎಲ್ಲರೂ ಸೇರಿ ನಾವು ಈ ಒಂದು ಆ, ಯಾವುದೇ ರೀತಿಯಾದಂಥ ಅನಾಹುತಗಳು ಈ ತಾಲೂಕಿನಲ್ಲಿ ನಡಿಬಾರ್ದು ಅಂತ ಹೇಳಿ ನಾವು ಆದಷ್ಟು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಸಹಕಾರ ಸಾರ್ವಜನಿಕರು ಸಹ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಟ್ಟು ಒಂದು ಆ, ಪ್ರವಾಹ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿ ಎಲ್ಲ ಸಾರ್ವಜನಿಕರಲ್ಲಿ ಕೋರ್ಕೊಳ್ತೀವಿ.
ಚೆನ್ನಾಗಿ.